ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ತಾಲೂಕು ಸಹಕಾರ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಂಘದ ರಿಟರ್ನಿಂಗ್ ಅಧಿಕಾರಿಗಳಾದಂಥ ಮಾನ್ಯ ಶ್ರೀ ಪ್ರಸಾದ್ ರವರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅಂತ ಶ್ರೀಯುತ ಕೆ ಎಂ ನಾಗರಾಜ್ ಅವರು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ.
ಒಂದ್ ಸಣ್ಣ ಹಂಗೆ ಹಂಗೆ
ಅವ್ರಿಗೆ ಆಡಳಿತ ಮಂಡಳ ಪರವಾಗಿ, ಸಂಘದ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು.
ಹಾರುಗಳು ಕೊಡಪ್ಪ.
ಕೊಡಿ, ನಂದು ಕೊಡ್ರಿ, ನಮ್ದು ಹಾಕ
ಹಾಕಿ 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 ಇಲ್ಲ ಹೋಗ್ತಾರೆ.
ಕೊಡ್ರಿ ನಾವು.
ಜ್ಞಾಪಿಸ್ಕೊಳ್ರಿ ಕೃಷ್ಣಪ್ಪನ ಅವಾಗ ಹಾರ ಹಾಕಿ ಬಾ.
ಹಾಂ, ಅಲ್ಲೇ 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 ಅಲ್ಲೇ.
ಸರಗೂರು ತಾಲೂಕು ಇದರ ಸಂಘದ ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆಸಲು ನನ್ನ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರೆಯಲಾಗಿ ಒಟ್ಟು ಸಭೆಗೆ ಹದಿಮೂರು ನಿರ್ದೇಶಕರುಗಳ ಪೈಕಿ ಹತ್ತು ಜನ ನಿರ್ದೇಶಕರು ಹಾಜರಾಗಿರುತ್ತಾರೆ. ಹತ್ತು ಜನ ನಿರ್ದೇಶಕರು ಹಾಜರಾಗಿ ಸಂಘದ ಅಧ್ಯಕ್ಷ ಹುದ್ದೆ ಆಯ್ಕೆ ಬಯಸಿ ಶ್ರೀ ಕೆ ಎಂ ನಾಗರಾಜರವರು ಬಿನ್ ಲೇಟ್ ಕೆ ಮಾದನಾಯಕರವರು ಅಧ್ಯಕ್ಷ ಹುದ್ದೆ ಆಯ್ಕೆ ಬಯಸಿ ನಾಮಪತ್ರ ಸಲ್ಲಿಸ ಸಲ್ಲಿಸಿರ್ತಾರೆ. ಇವರಿಗೆ ಶ್ರೀ ಪ್ರಭಾಕರ್ ಕುಲಿಯನ್ ರವರು ಸೂಚನೆ ನೀಡಿರ್ತಾರೆ ಹಾಗೂ ಅನುಮೋದಕರಾಗಿ ಶ್ರೀ ಇ ಶಿವಕುಮಾರ್ ಅವರು ಅನುಮೋದನೆ ನೀಡಿರ್ತಾರೆ.
ಇಲ್ಲೇ ಸೊಸೈಟಿ ಇದೆ ಇಲ್ಲಿ.
ಸದರಿ ನಾಮಪತ್ರವನ್ನು ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿರುವುದರಿಂದ ಸಂಘದ ಆಡಳಿತ ಮಂಡಳಿ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಯವರೆಗೆ ಸಂಘದ ಅಧ್ಯಕ್ಷರಾಗಿ ಶ್ರೀ ಕೆ ಎಂ ನಾಗರಾಜ ಬಿನ್ ಲೇಟ್ ಮಾದನಾಯಕರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ರಿಟರ್ನಿಂಗ್ ಆಫೀಸರ್ ಆದ ನಾನು ಘೋಷಿಸಿರುತ್ತೇನೆ.
ಒಂದು ಗಂಟೆ ಹತ್ತಕ್ಕೆ ಫೋನ್ ಮಾಡಿ ಅಂತಂದ್ರೆ ನೀವು ಬಂದೇ ಬಿಟ್ಟಿದ್ದೀರಾ. ಇಲ್ಲೇ ನೋಡಿ, ಆಟೋ
ಹಾಗೂ ಸಂಘದ ಉಪಾಧ್ಯಕ್ಷ ಹುದ್ದೆ ಆಯ್ಕೆ ಬಯಸಿ ಶ್ರೀ ನಂಜುಂಡಸ್ವಾಮಿ ಎಂ ಬಿನ್ ಮಾದಪ್ಪ ಕೇಸಿರವರು ನಾಮಪತ್ರವನ್ನು ಸಲ್ಲಿಸಿದ್ದು, ಇವರಿಗೆ ಸೂಚಕರಾಗಿ ಶ್ರೀ ಕೆ ಬಿ ಚೋಳರಾಜರವರು ಸೂಚನೆ ನೀಡಿರುತ್ತಾರೆ ಹಾಗೂ ಲೋಕೇಶ್ ಕುಮಾರ್ ಕೆ ಕೆ ರವರು ಅನುಮೋದನೆ ನೀಡಿರ್ತಾರೆ. ಸದರಿ ನಾಮಪತ್ರವನ್ನು ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿರುವುದರಿಂದ ಸಂಘದ ಆಡಳಿತ ಮಂಡಳಿ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಯವರೆಗೆ ಸಂಘದ ಉಪಾಧ್ಯಕ್ಷರಾಗಿ ಶ್ರೀ ನಂಜುಂಡಸ್ವಾಮಿ ಎಂ ಬಿನ್ ಮಾದಪ್ಪ ಕೇಸಿರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ರಿಟರ್ನಿಂಗ್ ಆಫೀಸರ್ ಆದ ನಾನು ಘೋಷಿಸಿರುತ್ತೇನೆ. ಹಾಗೂ ಯ- ಇದು ಈ ಸಭೆಯೆಲ್ಲ ಅವಿರೋಧವಾಗಿ ಎಲ್ಲ ನಡ್ಕೊಂಡು ಹೋಗಿರ್ತದೆ. ಯಾವುದೇ ರೀತಿ ಏನು ಸಮಸ್ಯೆ, ಚೆನ್ನಾಗಿ ನಡ್ಕೊಂಡು ಹೋಗಿದೆ ಅಂತ ಹೇಳ್ತಾ ಈ ನನ್ನ ಮಾತನ್ನು ಮುಗಿಸಿ ಸಭೆ.
ಹಾಗೂ ಸೂಪರ್ವೈಸರ್ ಸಾಹೇಬ್ರವರೇ, ಇಲ್ಲಿ ಹೊಸದಾಗಿ ಆಯ್ಕೆಯಾಗಿರುವಂತಹ ನಿರ್ದೇಶಕರುಗಳೇ, ನಮ್ಮ ಸಹಕಾರ ಸಂಘದ ಸಿಬ್ಬಂದಿ ವರ್ಗದವರೇ, ತಮಗೆಲ್ಲ ನಮಗೆ ಮತ್ತೊಮ್ಮೆ ಅವಕಾಶ ಮಾಡಿಕೊಟ್ಟು ತಮಗೆ ಎಲ್ಲರಿಗೂ ನನಗೆ ನಾನು ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಹಾಗೂ ನಮ್ಮ ಸಹಕಾರ ಸಂಘವನ್ನು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗಲು ತಮ್ಮೆಲ್ಲರ ಸಹಕಾರ ಮುಖ್ಯವಾಗಿದೆ. ಮತ್ತು ಸರ್ಕಾರದಿಂದ ಬರುವಂತಹ ಸಾಲ ಸೌಲಭ್ಯಗಳನ್ನು ನಮ್ಮ ರೈತರಿಗೆ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಕಲ್ಪಿಸುವಂತೆ ಮಾಡಿ ನಮ್ಮ ಸಹಕಾರ ಸಂಘವನ್ನು ಉತ್ತಮ ರೀತಿಯಲ್ಲಿ ಕೊಂಡೊಯ್ಯಲು ಸಹಕಾರ ಪಡುತ್ತೀವಿ ಅಂತ ತಮ್ಮೆಲ್ಲರ ಸಹಕಾರ ಮುಖ್ಯ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಚುನಾವಣಾಧಿಕಾರಿಗಳೇ ಹಾಗೂ ನಮ್ಮೆಲ್ಲ ಆತ್ಮೀಯ ಹಾಗೂ ಹಿರಿಯ ನಿರ್ದೇಶಕರುಗಳೇ, ಎರಡನೇ ಕಳೆದ ಬಾರಿ ಕೂಡ ನಾನು ಈ ಸಂಘದಲ್ಲಿ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದು, ಈಗ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದಕ್ಕೆ ನಮ್ಮೆಲ್ಲ ನಿರ್ದೇಶಕರಿಗೂ ಹಾಗೂ ಆಡಳಿತ ಮಂಡಳಿಗೂ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸಕ್ಕೆ ಬಯಸ್ತೇನೆ. ಮುಂದಿನ ಐದು ವರ್ಷಗಳ ಕಾಲ ಸಂಘದ ಅಭಿವೃದ್ಧಿಗಾಗಿ ನಾವೆಲ್ಲರೂ ಅಧ್ಯಕ್ಷರು ಹಾಗೂ ನಿರ್ದೇಶಕರ ಒಳಗೊಂಡಂಥ ತಂಡ ಸಂಪೂರ್ಣವಾಗಿ ಸಂಘವನ್ನು ಉನ್ನತವಾಗಿ ಮುನ್ನಡೆಸಲು ಸಹ ಇದು ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳಕ್ಕೆ ಬಯಸ್ತೀನಿ. ಹಾಗೂ ಇದಕ್ಕೆ ಸಹಕರಿಸಿದಂಥ ಎಲ್ಲ ನಿರ್ದೇಶಕರುಗಳಿಗೆ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರು ಹಾಗೂ ಗ್ರಾಮದ ಮುಖಂಡರುಗಳಿಗೆ ಈ ಮೂಲಕ ಅಭಿನಂದನೆಗಳನ್ನ ತಿಳಿಸೋಕ್ಕೆ ಬಯಸ್ತೀನಿ.
Okay sir, thank you.
ಯಾಕಮ್ಮ, ಮುಂದಕ್ಕೆ ಬನ್ನಿ ಇಲ್ಲಿ. ಹಂಗೆ ಒಂದು ಫೋಟೋ ಹೊಡೆದು.